ಇಟ್ಕೊಳ್ಳಿ ಅನ್ನ ನೋಡೋಣ.
ಅದ್ಯಾಕೆ ಹೇಳ್ತಿದ್ಯಾ?
ನನ್ನ ಇಷ್ಟ ಅದು, ನೀವೇ ಹೇಳೋದು.
ಹಾ, ಅಲ್ಲ ಕಣ, ನೀವ್ ಒಂದ್ ಹಾಕಿ ನೋಡ, ಅಲ್ಲ ನಾಲ್ಕು ಹಾಕಿ ಮನೇಲಿ ಇಟ್ಕೊಳ್ಳಿ ನೋಡೋಣ ಅನ್ನು.
ಹೇಳ್ದ ಶೋಭಾ, ಹೇಳ್ದ.
ಏನ ಫೋನ್ ಸ್ವಿಚ್ ಆಫ್ ಐತೆ.
ಅಲ್ಲಿ
ಹೋಗಿದ್ದೇನೆ ಒಂದೊಂದು.
ಹೇಳು.
ಅಲ್ಲಿ ನೋಡು, ಅಲ್ಲಿ ಅಮ್ಮ ಫೋಟೋ ತೆಗಿತಾರ ನಿಂದ.
ಫೋನ್ ಸ್ವಿಚ್ ಆಫ್ ಐತೆ.
ಯಾರ್ದು?
ಎರಡೆಂಟು ಮೂರೆಂಟು.
ಈಗ ಸ್ವಲ್ಪ ಬಿಟ್ಟು ಮಾಡು.
ಎದ್ರಕತ್ತಾರ, ಒಂದ್ ಬೀಳ್ತಾರ ಅದಕ್ಕೆ.
ಸ್ವಲ್ಪ ಬಿಟ್ಟು ಮಾಡು.
ಇದು ಒಂದ್ ಎಂಟು ನಾಲ್ಕು ನಾಲ್ಕು ಎಂಟು ಎರಡು.
ಒಂದ್ ಹಾಕೊಂಡು ಬಿಡಪ್ಪ.
ಎರಡು ಬರೋ ಆಡಿದ್ಯಾ ಎರಡು.
ಮೂರ್ ಹಾಕೊಂಡ್ಬಿಟ್ಟಿದ್ರೆ ಬಾಲು ಬೆಳ್ಳುಳ್ಳಿ ಹೋಗ್ಬಾರ್ದಾಯ್ತಾ?
ಬೆಳ್ಳುಳ್ಳಿ ಕೈ ಮುಟ್ಟಕ್ ಬೇಕಲ್ಲ ಧೈರ್ಯ.
ನೀರು ನೋಡಿ.
ಬೆಳ್ಳುಳ್ಳಿ ಬರ್ತೀವಿ ಹಿಂದೆ ಅಂತ.
ಉರಿ ಈಗ ಉರಿ ಅಂದ್ರೆ ಬೆಳ್ಳುಳ್ಳಿ ಮುಟ್ಟ.
ಅಕ್ಕ, ಬಾಳೊಂದು ಎಷ್ಟು
ಈಗ ಉರಿ
ಆಡ್ ಮಗ, ಒಂದ್ ಆಡಿ ಇವಾಗ ಹೊಡಿತಾನೆ ಬಾರ.
ಈಗ ಉರಿ ಕಿತ್ಕೊಳ್ಳೋದು ಬೆಳ್ಳುಳ್ಳಿ ಮುಟ್ಟ.
ಎರಡು.
ಮುಟ್ಲಿಲ್ಲ ಅಂದ್ರೆ ಕೇಳಿ ಯಾವಾಗ ಐತೆ.
ನಾಲ್ಗೆ ಕಮ್ಮಿ ಮಾಡ್ದೆ.
ಈಗ ಎರಡು ಹಾಕ್ಬಿಡ ಬಾಜು.
ಅವ್ನು ಹಾಕ್ತಾನೆ ಬಾರೆ ಕಡೆ.
ಆಡು, ಆಡಿದ್ಯಾ?
ಎತ್ತಿ ಎರಡಕ್ಕೆ.
ಫೋನು ಹೋಯ್ತಾ ಇಲ್ಲ ಅವನ್ಗೆ. ಬೆಳ್ಳುಳ್ಳಿ
ಎಲ್ಲ ಎಲ್ಲಿ
ಇಲ್ಲಿ ಬೆಳ್ಳುಳ್ಳಿ ಮತ್ತೆ ಎರಡು ಬಾರ ಆಡಿದ್ಯಾ?
ಹೋಯ್ತು ಮೀಟ್ರು.
ಬೆಳ್ಳುಳ್ಳಿ ಕಳ್ಸೋದೊಂದು ದೊಡ್ಡದ ನೋಡಲಿ. ಈಗ ಎಂಟಕ್ಕೆ ಹೆಂಗ್ ಹೋದ?
ಇವ್ಯಾಕೆ ಕಳ್ತಾನೆ ಇವನು?
ಸೋಲ್ತಿದ್ದೀನಿ ಅಂತ.
ಸೋತಿದ್ಕೆ ಬಿಡು, ಇನ್ನೊಂದು ಗೆಲ್ಲಿದ್ದೆ ಬಿಡಲ್ಲ.
ಎರಡು ಕಣ್ಣು
ಅದಕ್ಕೆ ಹೇಳ್ತಾರ.
ಒಂದಾಕ ಅಣ್ಣ.
ಸೋಲಿಸ್ತವ್ರೆ ಅಂತ. ನೀವು ದೊಡ್ಡವ್ರ ಹತ್ರ ತೋರ್ಸ್ಬೇಕು, ಚಿಕ್ಕ ಮಕ್ಳ ಹತ್ರ ಬಂದು ತಾಕತ್ ತೋರ್ಸೋದಲ್ಲ ಅಂತ ಹೇಳೋ.
ದೇವ್ರೆ ಮೂರು ಕುಯ್ಯ, ದೇವ್ರೆ ಮೂರು, ದೇವ್ರೆ ಪ್ಲೀಸ್ ದೇವ್ರೆ. ಆಯ್ತು. ಆ ಒಂದು ಗಾಬರಿ ಆಗ್ಬಿಟ್ಲು ಕಿತಕ ಎರಡು ಇರ್ತಾವೆ.
ಗಾಬರಿ ಏನ ನೀನು ಸುಮ್ಮನಿರು.
ಮುಂದಕ್ಕೆ ಹೋಗ, ಮುಂದಕ್ಕೆ ಹೋಗ.
ಅವ್ರು ಏನಾಗಲ್ಲ ಕಣ.
ಎಂಟು.
ಎಂಟು ಎಂಟು
ಎಂಟು ಕೊಡ್ರಿ ಕೊಡ್ರಿ ಎಂಟು ಆರು.
ಆ ಬಂದ.
ಎರಡು ನಾಲ್ಕು ಆರು ಎಂಟು
ಕಲಾಸ್ ಎಂಟಕ್ಕೆ.
ಆ
ಒಂದು
ಎಂಟು ಒಂದು.
ಒಂದು ಬಾಲು, ಇನ್ನೊಂದ್ ಹಾಕು, ಇನ್ನೊಂದ್
ಗೋಲ್ದಲ್ಲಿ
ಇಲ್ಲ,
ಹಾಕು.
ಬೇಡ.
ಇಲ್ಲಿಂದಲ್ವಾ? ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು
ಮೂರೇ ಒಂದ್ ಎಂಟು, ಮತ್ತೆಂಟು ಬಿತ್ತು.
ಹಾ, ಆಡು ಆಡು ಆಡು,
ಎಷ್ಟು?
ಹಾ, ಮತ್ತೆ ಎಂಟು ಬಿತ್ತು.
ಮೂರೆಂಟ?
ಇನ್ನೊಂದ್ ಹಾಕು.
ಎರಡು ಎಂಟು.
ಒಂದು.
ಒಂದಕ್ಕೋಗ್ಲಿ ಎಂಟು ಬಾಕಿ. ಆಡು.
ನಾನು ಹೆಂಗ ಆಟ ಎದ್ದು ಹೋಗ್ನಲ್ಲ.
ಇದು ಇದು
ಎಷ್ಟೆಂಟು?
ಏನು?
ಮತ್ತೆ
ಮತ್ತೆ ಎಂಟು, ಮೂರೆಂಟು ಬಾಕಿ ಐತೆ. ಇದು ಏ, ಅವ್ನ್
ಮೂರೆಂಟು.
ಏ ಅಭಿ, ಕೈ ಕೊಟ್ಟ.
ಕೈ ಕೊಟ್ಟ.
ನಾ ಆಡಪ್ಪ ಆಡಪ್ಪ, ಆಡೆ ಆಡೆ ಆಡೆ.
ಅಳಲೆ ಓ.
ಆ ಹಾಕು.
ಇರಿ,
ಒಂದು.
ಆ
ಇದೇ ಒಂದ್ ಎಂಟು, ಇದೇ ಒಂದ್ ಎಂಟಕ್ಕೆ ಇನ್ನೊಂದ್ ಮೂರೆಂಟಲ್ಲ ಹಣ್ಣು, ಇನ್ನೇ ಎರಡು.
ಹಾ, ಹಣ್ಣು ಬಿಡು.
ಒಂದು ಕಣಮ್ಮ, ಎರಡಲ್ಲ.
ಫಸ್ಟು
ಎರಡು ಎರಡು.
ಒಂದಾ?
ಲಾಸ್ಟಿಗೆ ಹಣ್ಣು ಆದಾತ್ಲಾಗ ಒಂದ.
ನೋಡಿ, ಹಿಂಗ ಆಟ ಅಂದ್ರೆ ಕಚ್ಕೊಳತ್ತೆ.
ಗೆದ್ದ.
ಎರಡು.
ಒಂದ್ ಹಣ್ಣು ಮಾಡ್ದ, ಹಣ್ಣು ಮಾಡ್ದ.
ಹಾ,
ಎಂಟು.
ಅಲ್ಲ, ಪೂರ್ತಿ ಗೆದ್ದವನು. ಇನ್ನೊಂದಾಯ್ತು.
ಮೂರೆಂಟು ಎರಡೆಂಟಕ್ಕೆ ಆಯ್ತು.
ಹೋಯ್ತು.
ಮೂರವಿನ್ನ
ಎಲ್ಲೋ ಹೊತ್ತು ಹೋಗಲ್ಲ ಕಣಮ್ಮ.
ಒಂದೇ ಹಣ್ಣಾಗಿರೋದು.
ಇದೇ ಒಂದ್ ಎಂಟು, ಇದೇ ಒಂದ್ ಎಂಟು ಕೋಲಿ ಮೂರ್ ಬಾಕಿ.
ಓ, ಮೂರಿದೆ.
ಹಣ್ಣು ಮಾಡಿ.
ಇದೆಲ್ಲಿತ್ತು? ಇದೆಲ್ಲಿತ್ತು?
ಅಲ್ಲೇ ಇತ್ತು, ಅಲ್ಲೇ ಇತ್ತು ಬಿಡಮ್ಮ, ಅಣ್ಣ ಆಯ್ತು.
ಒಳಗಿತ್ತು.
ಏಯ್ ನೋಡವ್ವ, ನಗಾಡ್ಕೊಂಡು ಆಡ್ಬೇಕು.
ಮೂರು ಒಂದು ನಾಲ್ಕು.
ಬಿಡು, ಅದಕ್ಕೆ ಯಾಕೆ ಹೇಳ್ತೀಯ? ಇನ್ನೊಂದು ಸತಿ ಗೆದ್ದೆ ಗೆಲ್ತೀಯ.
ಉರಿಸ್ಬಾರ್ದು ಕಣ, ಉರ್ಕೊಳಕ್ ಬಂದೆ ಉರ್ಕೋಬಾರ್ದು, ನಗಾಡ್ಕೊಂಡಾಡು.
ಹಾಕ ಎಂಟ.
ಎಂಟು.
ಸರಿ, ಹಾಕಲು.
ಗಾಬರಿ ಬಡಿ ಕೈದವ್ರೆ
ನಗಾಡ್ಕೊಂಡಿರ್ಬೇಕು.
ಅಲ್ಲ, ಹಾಕು, ಎಂಟು ಬೀಳುತ್ತೆ.
ನೋಡಿ ಹಿಂಗೆ ಎಂಟು.
ಒಂದು
ಒಂದು ಒಂದಲ್ಲಿರೋದು ಅದು.
ಅವು ಮೂರು ಮನೆ ತಾವಿದಾವ.
ಎರಡು ಎಂಟು ಎರಡು ಇಡಿ. ಓ, ಹೊಡೆಯಲ್ಲ ಅಣ್ಣ.
ಅವನು ಬಂದೇ ಬೀಳೋದಲ್ಲಿ.
ಕವಡೆ ಸರಿ ಕುತ್ಕೊಳಕ್ಕೆ ಯಾಕೋ?
ಏ, ಒಂದು ಎರಡು ಹಾಕು.
ಮೂರು ಬೀಳ್ಬಿಡ್ತಲ್ಲ,
ಕುಲುಕಬೇಡ ಕುಲುಕಬೇಡ
ಮೂರ್ ಹಾಕ್ತು.
ಮೂರು ಬೀಳ್ಬಿಡ್ತಲ್ಲ, ಏನ್ ಮಾಡೋಣ?
ಕುಲುಕು.
ಯಾವ್ದಿದು?
ಮೂರು ಮೂರು ಬೀಳ್ಬಿಡ್ತಲ್ಲ, ಏನ್ ಮಾಡೋಣ?
ಬಟ್ಟಕ್ ಹಾಕ.
ಏನ್ ಮಾಡೋಣ?
ಒಂದೇ.
ಏನ್ ಮಾಡೋಣ? ಎಷ್ಟು
ಒಂದು.
ಒಂದು.
ನೋಡಲ್ಲಿ.
ಆ!
ಕೊಡಪ್ಪಣ ನಾನು. ಏ ಬಲು, ಎರಡು ಹಾಕ್ಬಿಡು ಬಲು.
ಎರಡು ಬಿದ್ಬಿಡ್ತೇ ಬಿಡೋಣ.
ಬಲು, ಮೂರ್ ಹಾಕ ಬಲು.
ಎರಡು ಕಣ್ಣು ವಿನ್ನರ್ the match ನಾನೇ.
ಬಲು.
ಅಯ್ಯೋ, ನನ್ಗೆ ಎಷ್ಟು ಸಲ ಮಾಡೋದಿ?
ಬಲು, ಒಂದಿದೆ, ಮೂರಿದೆ,
ಹಾಕ ಒಂದ.
ಎರಡು ಬಿದ್ಬಿಡ್ತಲ್ಲಮ್ಮ, ಏನ್
ಎರಡ್ ಹಾಕಪ್ಪ.
ಮೂರಾಗ ಮೂರ.
ಮಾಡೋಣ?
ಅಯ್ಯೋ ನ್ಯಾ- ಏ ಬೇಡ, ತರ್ಬೇಡ ಬಜ್ಜಿ, ಬೇಡ, ಸುಮ್ಮನೆ ತಗೋ. ಈಗ ನಾನು ಬಾಲಾಜಿಂಗ್ ಗೆಲ್ಸ್ತೀನಿ ನೋಡಿ.
ಯಾರು ನೀನು?
ನಾನ್ ಗೆದ್ದಿಲ್ವಾ ನೋಡಿ ಅಲ್ಲಿ.
ನೋಡಲ್ಲಿ.
ನೀವು ಬನ್ನಿ ಎಲ್ಲ ಇರ್ತೀರ.
ಎಷ್ಟು ಬೇಕು?
ಒಂದು ಮೂರು ವಂಡರು.
ಹಾ ಬಲು, ರುಬ್ಬು ಬ.
ಆಡ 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 ಬಾಜಿ ಐತೆ.
ಅವಳ ಆರ್ಡರ್ ಲಿಕ್ಕಿದ್ರೆ ಗೆಲ್ಲೋದು.
ಏ
ಯಾಕೆ?
ನಾನು ಏನು ಎರಡು ಬಿಡಿಸ್ಕೊಂಡು ಹಣ್ಣು ಮಾಡ್ಕೊಂಬಿಡ್ತೀನಿ.
ನಿಧಾನಕ್ಕೆ ನಿಧಾನಕ್ಕೆ ಬಿಡ, ನಿಧಾನಕ್ಕೆ ಬಿಡು.
ಅವನು ಎಷ್ಟು ಎಷ್ಟು ಎಲ್ಲೋ ಅಪ್ಪಿ ತಪ್ಪಿ ಅವಾಗ ಎಂಟು ಬಿಟ್ಬಿಡ್ಕಣಮ್ಮ, ಏನೋ ಪದೇ ಪದೇ ಬೀಳುತ್ತೆ ಎಂಟು.
ಹ್ಮ್ ಒಂದು ಒಂದು
ನೋಡಲಿ. ಅಯ್ಯೋ,
ಹಾ, ಇಡಿ ಇಡಿ ಕೊನ್ನಿ ಮನೆಗೆ.
ಮೂರು.
ಕೈ ಕೊಡ್ಬಿಡಬಲ್ಲ.
ಇಲ್ಲ, ಹಾಕ ಎಂಟ ಚೌಕ.
ಹಾ ಹಾ ಹಾ.
ಉಜ್ಜ ಉಜ್ಜ ಉಜ್ಜ.
ಬಜ್ಜಿ, ನಿಧಾನ ಬಿಡ.
ಅಲ್ಲಿ ಇಲ್ಲಿ.
ಎಂಟು ಅಪ್ಪ, ಏನ್ ಚಿಕ್ಕಿದ್ ಹಿಂಗೆ?
ಅಲ್ಲೇ ಅಲ್ಲೇ.
ನನ್ನ ಇಷ್ಟ.
ಎಂಟು.
ಹಾ, ಇಲ್ಲಿ ಗಂಟ
ಆಯ್ ಬಿಡು.
ಆಕ ಹಂಗೆ ನಾನು ಹಂಗೆ ಬಿಡ್ತೀನಿ.
ಬಿಡಪ್ಪ, ಸಾಕು.
ಬಿಡು ಬಿಡು.
ಒಂದ್ಸರಿ ಬಿಡು.
ಹ್ಞೂ
ಎರಡು ಎರಡು ಎಂಟು.
ಓ, ಎರಡೆಂಟು.
ಎರಡೆಂಟು ಎರಡು.
ಎಂಟು ಎರಡು.
ಇದೇ ಒಂದ್ ಎಂಟು, ಇದೇ ಒಂದ್ ಎಂಟಕ್ಕೆ ಹಣ್ಣು ಆಗ್ಬಿಡ್ಲಿ.
ಏ ಏ, ಇರೇ ಇರೇ ಇರೇ, ಬೇಡ.
ಬಿಡಪ್ಪ.
ಇದು ಹೋಗಲ್ವಾ?
ಕಾಯಿ ಅದು ಕಡಿಬೇಕು.
ಒಂದು ಎರಡು ಮೂರು ನಾಲ್ಕು ಐದು
ಸುಮ್ಮನೆ ಚಿಕ್ಕಿ.
ಇಲ್ಲಿ
ಆರು ಏಳು
ಇದೇ ಒಂದ್
ಕೊಡವ, ನಾನೇ
ಎಂಟು.
ಎಂಟು. ಓ, ಎಂಟು
ಆಡ್ಬೇಕು.
ಆಡ್ಬೇಕಾ?
ಎಷ್ಟು? ಎರಡು.
ಎರಡು.
ಇಲ್ಲ, ಎರಡು ಬರ್ಲಿ.
ಓ,
ಈಗ ಒಂದು ಕಣ್ಣು ಮಾಡ್ಕೊಂಡ್ಬಿಡ್ತೀನಿ ಇರವ ನಾನು.
ಬೇಡ, ಎರಡು ಬಿಡ್ಲಿ ದೇವ್ರೆ.
ಎರಡು.
ಆ ಹುಡ್ಗನ್ನ ಹಿಂಸೆ ಮಾಡ್ಕೊಟ್ವಿ.
ಅಣ್ಣಾಗ.
ಬಾಜಿ ಬಾರ ಇದೆ, ಇನ್ನು ಆಟ ಐತೆ, ಆಟ ಇದೆ ಒಂದು.
ಅಣ್ಣ ಈಗ ಇಬ್ರು ಫೈಟ್ ಈಗ.
ಈಗ ಇವಳು ಬಿಡ, ಇವಳು ಹಂಗ್ ಬಿಡಂಗಿಲ್ಲ ಇನ್ನ.
ಏನಕ್ ಬಿಡಂಗಿಲ್ಲ?
ಏನೇ ಬಿಡಂಗಿಲ್ಲ, ಬಿಡಂಗಿಲ್ಲ, ಬಿಡಂಗಿಲ್ಲ ನಮ್ಮ ಹತ್ರ.
ಅವಕ್ಕ ಅವನ್ ಬಿಟ್ಟಿಲ್ವಾ?
ಏನ್ ಬಿಡಂಗಿಲ್ಲ?
ಉಚ್ಕೊಂಡು.
ಅದೇ ಆಮೇಲೆ.
ಹೆಂಗಾರ ಬಿಡ್ಲಿ ಬಿಡು. ಅಯ್ಯೋ,
ಎದಳಪ್ಪ.
ಬಾಲ ಮೋಸ ಆಡ್ಬಾರ್ದು, ಆಡ್ತೀನಿ ಅಂತ.
ಈ ಕಡೆ ಈ ಕಡೆ ಇಬ್ರೇ ಹಿಂಗೆ ಆಡ್ರಪ್ಪ.
ಎಲ್ಲ ಬೇಡ.
ಆ, ಇದು ಕವಡೆ ಬಿಡಲ್ಲ ಇದು.
ಒಂದು ಒಂದು ಒಂದು.
ಎಷ್ಟು? ಎಂಟಿಡು.
ಒಂದು.
ಏ, ಎಂಟು ಹಿಡ್ದ ಆಡ್ಮನಮ್ಮ.
ಎರಡು. ಎರಡು ಹಾಕೋ. ಇಲ್ಲ, ಎರಡು ಹಾಕೋ, ಎರಡು ಕೋಲಿ.
ಎರಡು.
ಇಲ್ಲ, ಹಂಗ್ ಬಿಟ್ರೆ ಕಾಯಿ ಬಿಡಲ್ಲ ಬಾಲಾಜಿ.
ಏ, ಒಂದ್ ಕಡೆ ಕಾಯಿ ಬಿಡಲ್ಲ.
ಸುಮ್ನೆ ಯಾವಾಗ್ಲೂ ಪದ್ ಪದೇ ಎಂಟು ಬೀಳಲ್ಲ. ಸುಮ್ ಸುಮ್ನೆ ನಾ ಇದ್ ಮಾಡ್ಬಾರ್ದು.
ಗೊತ್ತು.
ಕುಣ್ಕಾಡ್ಬೇಕಣಪ್ಪ ಅಣ್ಣಯ್ಯ.
ಏಯ್, ಸರಿ ಹಾಕಲ್ಲ.
ಒಂದು ಕೊಟ್ಟ. ಇವಾಗ ಒಳಗಡೆ ಇರೋದು ಹಣ್ಣು ಮಾಡ್ಕೊ.
ಗಾಬರಿ ಆಗ್ಬಿಟ್ಟವನು ಅವನು.
ನೋಡಿರೋದು ಏನಕ್ಕೆ ಮನೆ
ಇಲ್ಲ, ನಿಧಾನಕ್ಕೆ ಬಿಡು ಬಾಜಿ. ಎರಡು ಮೂರು ಹಾಕು.
ಯಾರು ಗೆಲ್ತಾರೆ?
ಹ್ಮ್, ಎರಡು.
ಒಂದ್ ಹಾಕಿರ್ ಹೋಗೋದಲ್ಲೋ.
ಹ್ಮ್ ಮೂರು ಹಾಕು.
ಮೂರ್ ಹಾಕೋ.
ಅಯ್ಯೋ.
ಎರಡು ಕಣ್ಣು.
ಇಲ್ಲಿ ಬಿಡ, ಇಲ್ಲ ಇಲ್ಲಿ. ಏ
ಅಣ್ಣ ಅಲ್ಲಿ ಬಿಡಿ, ಸುಮ್ಮನೆ ವೇಸ್ಟ್ ಆಗುತ್ತೆ.
ಅಣ್ಣ.
ಆಮೇಲೆ ಹೊಡೆದ್ರೆ ಹೊಡ್ಸ್ಕೊಳುತ್ತೆ. ಅವ್ನ್ ಬಾರ ಇಲ್ಲಿ ಮೂರಕ್ಕೆ ಬಾರ ನಿಂತ್ಕೊಳ್ಳೋ ಬಂದು ಸರಿ.
ಇವ್ರಿಬ್ರೇನಾ?
ಹ್ಮ್
ಹ್ಞೂ, ಪೈಪೋಟಿ ಬಿದ್ದೈತೆ.
ನಿಧಾನ ಕಾಡು, ನಿಧಾನ ಕಾಡು, ಒಳಗೆ ನುಗ್ಲಿ ಅವರು.
ಎರಡು.
ಹದಿನೆಂಟಮ್ಮ.
ಬೇಡ ಮಾಮ, ಒಳಗಡೆಗೆ ನುಗ್ಗಿಬೇಕಂತೆ. ಅಯ್ಯೋ, ಮೂರು ಹಾಕು.
ಹಾ, ಹಾಕು.
ಮೂರಕಲ್ಲ.
ಅಯ್ಯೋ,
ಕೆಡ್ಸಲ್ಲ ಆಟನ
ಯಾಕೆ?
ನೋಡ್ದಾ?
ಹೋದ ಹೋದ್ರು ಬಿಡು ಅವರು.
ಕೆಡ್ಸು.
ವಾಸಾದ್ರು.
ಮೂರ್ ಹಾಕೋ.
ಮೂರಕ್ಕ, ಮೂರು ಮೂರು ಮೂರು.
ಅಯ್ಯ, ಮೂರ್ ಹಾಕು, ಮೂರ್ ಹಾಕು. ಆ, ಬಾ-
ಹೋದ ಬಾಲ ಹೋದ.
ಆಗಲ್ಲ ಬಿಡು.
ಚೌಕ ಹಾಕು, ಅಲ್ಲಿ ಕೂಕ ನೀಟಾಗಿ. ಇವಾಗಾದ್ರೂ ನೋಡೋಣ, ಆಟ ಐತೆ.
ಏನ್ ಚೌಕ ಹಾಕರು ಇಲ್ಲ, ಎಂಟು ಹಾಕರು ಇಲ್ಲ.
ಹೋತ್ ಹೋದ.
ಹೋದ.
ಒಂದು. ಓ, ಇನ್ನೂ ಆಟ ಇದೆ.
ಏ, ನೆಟ್ಟಾಕ್ ಮಾಡ.
ಎಂಟು ಹಾಕು. ಒಂದು.
ಹೋದ ಬಿಡ.
ಏನ್ ಮಾಡಿದ್ರು ಅವಳೇ ಗೆಳೆಯೋದು.
ಹ್ಮ್, ಏನೋ.
ಇನ್ನು ಆಟ ಆಯ್ತು.
ನಮ್ಗೆ ಎಂಟ.
ಹಾಕೊಂದು ಎಂಟ.
ಓ ಎಂಟು
ಹಾ, ಎಂಟು.
ಮೂರು ಹಾಕೋ ಚಾನ್ಸ್
ಮೂರ.
ಬಾಲು ಮೂರು,
ಈಗ ಚಾನ್ಸ್
ಈಗಿರೋದು ಬಾಲು.
ಬಾಲು ಮೂರು,
ಐತೆ ಲಾಸ್ಟ್.
ಇಲ್ಲಿ ಇಲ್ಲಿಗೆ ಬಿಡು, ಇಲ್ಲಿಗೆ.
ಮೂರು.
ಮೂರು ಹಾಕು.
ಹಾ
ವಾ ವಾ.
ಒಂದು
ಮಖದಲ್ಲಿ ಕಳೆ ಬಂದಿದೆ
ಕೊಳೆ ಹೋಗಿ ಕಲೆ ಬಂದಿದೆ.
ಎಂಟು ಅದಕ್ಕೆ ಆಡ್ರಿಲ್ಲಿ
ಸೈ ತಲೆ ಮೇಲೆ ಹೊಡಿಬೇಡ.
ಓ ಈಗ ಈಗ ಐತೆ.
ಎಂಟಾಕಮ್ಮ.
ಯಪ್ಪ,
ನಗು ಬಿಡ್ತಾನ.
ಹಾಕದು.
ಆಡಕ್ ಬರಲ್ಲ ಅದಕ್ಕೇನೆ.
ಎರಡ.
ಮಖದಲ್ಲಿ ಕೊಳೆ ಬಂದಿದೆ. ಓ ಎಂಟು.
ಎಂಟು ಇಲ್ಲಿ ಬಂದು
ಏ ಬಂದ್ಬಿಟ್ಲಲ್ಲೋ.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು. ಎಷ್ಟಮ್ಮ?
ಮೂರು.
ಎಂಟು ಮೂರು ಗಾನು.
ಆ ಕಡೆ ಈಗ.
ಯಾವ್ದು ಇಲ್ಲ ಬಿಡು.
ವಾಪಸ್ ಮನೆ ಕಡೆಗೆ ವಾಪಸ್.
ಮೂರು. ಏ ಇಲ್ಲಿತ್ತು.
ಎಂಟು.
ಹಿಂದಕ್ಕೆ ಹೋಗಿ ಮುಂದಕ್ಕೆ ಬಂದ್ರಂತೆ.
ಎಂಟು.
ಎಷ್ಟು?
ಹ್ಞೂ ಎಂಟು ಎಂಟು ಇಲ್ಲಿಗೆ ಬತ್ತೀಯ ಬಾ.
ಎಂಟು.
ಎಂಟು ಮೂರಕ್ಕೆ ಹೋಯ್ತು.
ಎಂಟು ಮೂರು ಕಾನು.
ಮೂರ್ ಬಿದ್ರೆ ಆಟ.
ಇಲ್ಲ
ಅಯ್ಯೋ ಏನ್ ಮಗಳೇ
ಎಂತ ಆಟ ಇದು? ಆಡು ಆದಿ ಆಡು. ಮೂರು.
ಬಾಲು. ಅಯ್ಯೋ ಏನಮ್ಮ ಹಿಂಗಾಡ್ತು ಲಿಖಿತ.
ಓ ಇನ್ನೊಂದು ಎಂಟು.
ಎಂಟಿಗೆ ಇಲ್ಲ.
ಓ
ಎಂಟು ಒಂದು ಒಂದು
ಎರಡು ಒಂದಾ?
ಇಲ್ಲ ಒಂದು ಕಣವ.
ಒಂದು ಒಂದು.
ಹ್ಞೂ
ಆಯ್ತು ಬಾಲು.
ಹೋಗಲ್ಲ ಹೋಗಲ್ಲ.
ಎರಡು ಕಣ್ಣು.
ಹಾ, ಎರಡು ಕಣ್ಣು.
ಎರಡು ಕಣ್ಣು,
ಮೂರು
ಎರಡು ಕಾನು,
ಅಯ್ಯೋ
ಎಂಟು ಬಿದ್ಬಿಡ್ಲಿ ಈಗ ದೇವ್ರೇ.
ಎಂಟು.
ಎರಡು
ಇಲ್ಲ.
ಎರಡು.
ಒಂದಾಕಳಪ್ಪ ನಾ
ಎರಡಾಕ ಎರಡಾಕ.
ಏನಕ್ಕೆ ಕಡ್ದಾದ್ಮೇಲೆ ಏನಕ್ಕೆ?
ಕಡ್ದಾದ್ಮೇಲೆ ಇನ್ನೇನಕ್ಕಮ್ಮ?
ಲಿಖಿತಾ ಹಂಗೇರು.
ಬಾಜಿ ಹಾಕೋ, ಇನ್ನೂ ಒಂದು ಚಾನ್ಸ್ ಐತೆ. ಎಂಟು
ಎಂಟು. ಹಾ, ಎಂಟು.
ಎಂಟು
ಬಾಲು ಆಡು ಆಡು ಆಡು.
ಬಾಲ ಒಂದೇ ಕಡೆ ಬಿಡು.
ಹಾಕು ಹಾಕು, ಬೇಗ ಬೇಗ.
ಎಂಟು ಒಂದು
ಅವನ ಆ ದಿಕ್ಕಿಗೊಂದು ಈ ದಿಕ್ಕಿಗೊಂದು.
ಎಂಟು ಒಂದು.
ಅಲ್ಲೇ ಆಡ್ಬಿಟ್ರಪ್ಪ.
ಎರಡು.
ಯಾಕೋ ಬಾಲು ಇನ್ನೆಂಟ?
ನಾನು ಹೇಳ ಈಗ ಲಿಖಿತಾ.
ಎಂಟು
ಎಂಟು.
ಹಾಕೋ ಚೌಕ ಎರಡು.
ಆಟನೇ ಇಲ್ಲ.
ಆಟನೇ ಇಲ್ದಂಗ್ ಮಾಡ್ಕತ್ತು ಮಂಗ.
ಅಯ್ಯೋ ಗುಬಾಳ ನಮ್ಮ
ಎಲ್ಲ ಟೈಮಲ್ಲೂ ಹಂಗೆ ಬಿಡ್ಬಾರ್ದು.
ಇಲ್ಲಿಂದ ಹೆಂಗ್ ಬಂತು? ಅಷ್ಟು ದೂರ ಬಂತ ಅಷ್ಟೊತ್ತಿನೊಳಗೆ?
ಏ ಏ, ಬಂದ ಬಂದ.
ಎಂಟು.
ಎಂಟು ಎರಡು ಅವಲೇ ಹೋಗ್ತಾರೆ.
ಎಂಟು.
ಎಂಟು ಎರಡು
ನಾನು ಆಡ್ತೀನಿ ಆಡಮ್ಮ.
ಓ ಅನ್ನ.
ಆಡ.
ಸರಿ.
ಟೆನ್ಷನ್ ಇಲ್ದ ಆಟ ಆಡ್ದ ಬಾಲು.
ಈಗ ಇನ್ನೊಂದ್ಸರಿ ಗೆಲ್ತೀನಿ ಅಂತ ಹಿಡ್ಕತವನೆ.
ಇವನೇ ಇತ್ತು.